ಕೆಪಿಎಂಇ ನೋಂದಣಿ ಇಲ್ಲದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸೀಸ್. ಹೌದು ವೀಕ್ಷಕರೇ, ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಅಧಿನಿಯಮ ಎರಡು ಸಾವಿರದ ಏಳು ಮತ್ತು ತಿದ್ದುಪಡಿ ಅಧಿನಿಯಮ ಎರಡು ಸಾವಿರದ ಹದಿನೇಳು ಸೆಕ್ಷನ್ ಅ- ಅನ್ವಯ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಎಲ್ಲ ಖಾಸಗಿ ವೈದ್ಯಕೀಯ ಸಂಸ್ಥೆಗಳು ಕೆಪಿಎಂಇ ಅಡಿಯಲ್ಲಿ ನೋಂದಣಿ ಪಡೆಯುವುದು ಕಡ್ಡಾಯವಾಗಿದ್ದರೂ ಕೆಲ ಆಸ್ಪತ್ರೆಗಳು ನೋಂದಣಿ ಪಡೆಯದೆ ಆಸ್ಪತ್ರೆಗಳನ್ನು ನಡೆಸ್ತಾ ಇದ್ದು, ಕೆಪಿಎಂಇ ನೋಂದಣಿಯಾಗದ ಆಸ್ಪತ್ರೆಗಳ ವಿಚಾರಣೆಗಾಗಿ ದಿನಾಂಕ ಇಪ್ಪತ್ತ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರು Savadatti ತಾಲೂಕಿನ ಯರಗಟ್ಟಿಯ ಶ್ರೀ ಸಾಯಿರಾಮ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಅಧಿಕಾರಿಗಳು ಆದ ಬೈಲಹೊಂಗಲ ಸಹಾಯಕ ಆಯುಕ್ತರು ಆದ ಶ್ರೀಮತಿ ಪ್ರಭಾವತಿ, ಬೆಳಗಾವಿ ಜಿಲ್ಲೆಯ ಕುಟುಂಬ ಕಲ್ಯಾಣ ಅಧಿಕಾರಿಯವರು ಆದ ಡಾಕ್ಟರ್ ವಿಶ್ವನಾಥ್ ಬೋವಿ ಹಾಗೂ Savadatti ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಶ್ರೀಪಾದ್ ಸಬನಿಸ ಹಾಗೂ ಆರೋಗ್ಯ ಪರಿಶೀಲನಾ ಅಧಿಕಾರಿ ಆದ ಮಂಜುನಾಥ್ ಬಿಸ್ನಲ್ ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳೊಂದಿಗೆ ಕೆಪಿಎಂಇ ನೋಂದಣಿಯಾಗದೆ ಆಸ್ಪತ್ರೆ ನಡೆಸಿದ Savadatti ತಾಲೂಕಿನ ಯರಗಟ್ಟಿಯ ಡಾಕ್ಟರ್ ಕೆವಿ ಪಾಟೀಲ್ ಅವರ ಶ್ರೀರಾಮ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಸೀಸ್ ಮಾಡಲಾಗಿದೆ.